ಹಾಯ್ ಫ್ರೆಂಡ್ಸ್, ನಮ್ಮಮ್ಮ ಇವತ್ತು ಏನು ಅಡುಗೆ ಮಾಡ್ತಾರೆ ನೋಡ್ಕೊಂಡು ಬರೋಣ.
ನಾನು ಇವತ್ತು ನನ್ನದೇ ಶೈಲಿಯಲ್ಲಿ ಚಿಕನ್ ಸಾರು ಮಾಡೋದನ್ನು ಹೇಗೆ ಅಂತ ಹೇಳ್ತೀನಿ. ನಾನು ಇಲ್ಲಿ ತಗೊಂಡಿದ್ದೀನಿ ಸ್ವಲ್ಪ ಸೋಂಪು, ಜೀರಿಗೆ, ಒಂದು ಅರ್ಧ ಭಾಗದಷ್ಟು ಪಲಾವ್ ಎಲೆ, ಹಾಗೆ ಚಕ್ಕೆ, ಪಲಾವ್ ಮೊಗ್ಗು, ಕಸೂರಿ ಮೆಂತೆ, ಒಂದು ಅರ್ಧ ಭಾಗ ಈರುಳ್ಳಿ, ಒಂದು ಅರ್ಧ ಭಾಗ ಟೊಮೆಟೊ, ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಕಾಳು, ಒಂದು ಹದಿನೇಳು ಒಣ ಮೆಣಸನ್ನು ತಗೊಂಡಿದ್ದೆ, ಒಂದು ಟೇಬಲ್ ಸ್ಪೂನ್ನಷ್ಟು ಕಾಳು ಮೆಣಸನ್ನು ತಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ದೊಡ್ಡ ದೊಡ್ಡ ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಒಂದು ಎರಡು ದೊಡ್ಡದು ಬೆಳ್ಳುಳ್ಳಿನ ಕಟ್ ಮಾಡಿ ಬೆಳ್ಳುಳ್ಳಿ ಸ ಸಿಪ್ಪೆ ತೆಗೆದಿಟ್ಕೊಂಡಿದ್ದೇನೆ.
ಭೂತ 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 ಅಪ್ಪ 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 ಹಿಂಗ ಹೊಡಿತಿದ್ಲ, ಹಿಂಗ ಹಿಂಗ್ ಚುಚ್ಚುತ್ತಾ ಇದ್ಲ.
ಹ್ಞೂ ಹ್ಞೂ
ಆ ಭೂತ ಮಾಸ ಮಾಸಾಕ ಮಾಡ್ತಿತ್ತು.
ದೃಶ್ಯ ಏನು ಬಂದದ ಮಗ?
ಭೂತ ಹ್ಮ್
ಭೂತ ಭೂತಗೆ ಹಿಂಗೆ ಕೊಟ್ಬಿಡು. ಹಾ, ಹೋಗ್ ಹೋಗ್ ಒಂದು ಕೊಟ್ಟು ಬಾ, ಹೋಗ್ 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 ಅಕ್ಕೋದ್ ಹೋಗ್ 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 ಹಾ ಹೋಗ್.
ಹ್ಮ್ ಇಲ್ಲ. ಇಲ್ಲ.
ಒಂದೂವರೆ ಕಾಯ್ದು ಒಂದೂವರೆ ಕಾಯಿನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಒಂದೂವರೆ ಕಾಯಿ ಕಡಿನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ನಿಮಗೆ ಹೇಳಬೇಕಂದ್ರೆ ಒಂದು ದೊಡ್ಡ ಕಪ್ಪಲ್ಲಿ ಒಂದು ಕಪ್ ಫುಲ್ಲು. ಇವೆಲ್ಲವನ್ನ ಹುರ್ಕೊಳ್ಳೋಣ. ಗ್ಯಾಸ್ನ ಆನ್ ಮಾಡ್ತೆ. ಗ್ಯಾಸ್ ಆನ್ ಮಾಡಿ ಸ್ವಲ್ಪ ಆಯಿಲ್ನ ಹಾಕಿ ಇದು ಆಯಿಲಲ್ಲೇ ಫ್ರೈ ಮಾಡಿಕೊಂಡು ಇಟ್ಕೊತೀನಿ. ಹಾಗೆ ಇಲ್ಲಿಟ್ಕೊಂಡಂತಹ ಸೋಂಪು, ಜೀರಿಗೆ, ಗರಂ ಮಸಾಲೆ ಸಾಮಾನು, ಕೊತ್ತಂಬರಿ ಕಾಳು ಇವೆಲ್ಲವನ್ನು ಒಂದ್ಸಲ ಫ್ರೈ ಮಾಡಿ ಆದಮೇಲೆ ಕಾಳುಮೆಣಸು, ಶುಂಠಿ, ಬೆಳ್ಳುಳ್ಳಿ, ಬನ್ನಿ, ಸೈಡಿಗೆ ಇಟ್ಕೋತೀನಿ ನಾನು. ನಂತರ ಅದಕ್ಕೇನೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಟೊಮೆಟೊನ ಫ್ರೈ ಮಾಡ್ಕೊತೀನಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಮಾಡಿರೋ ಥರ ನೀವು ಮಾಡಿಕೊಂಡು ತಿಂದ್ಕೊಂಡು ನನಗೊಂದು ಕಮೆಂಟ್ ಹಾಕಿ ಹೇಗಾಗಿದೆ ಅಂತ. ಫ್ರೈ ಮಾಡಿಬಿಟ್ರೆ ಅದು ಕತ್ ಕತ್ತೋಗ್ಬಿಡ್ತದ್ಯಾ, ಅದರೊಳಗೆಲ್ಲ ಇದು ಇದೆಯಲ್ಲ, ಅಂದರೆ ಶುಂಠಿ ಬೆಳ್ಳುಳ್ಳಿ ಏನು ಕತ್ತೋಗೋದಿಲ್ಲ, ಕೊತ್ತಂಬರಿ ಜೀರಿಗೆ ಇದು ಪ ಇದ್ರ ಐಟಮ್ ಎಲ್ಲ ಗರಂ ಮಸಾಲ ಐಟಮ್ ಎಲ್ಲ ಕತ್ತೋಗ್ಬಿಡ್ತದೆ. ಅದ್ರ ಸಲುವಾಗಿ ನಾನು ಇದನ್ನು ಸಪ್ರೇಟಾಗಿ ಫ್ರೈ ಮಾಡ್ಕೋತೀನಿ. ಇದನ್ನು ಇದಕ್ಕೆ ಸೇರಿಸ್ಕೊಂಡು ಇಟ್ಕೋತೀನಿ. ಇದಕ್ಕೇನೆ ಈ ಕಾಯಿ ತುರಿನೂ ಲೈಟಾಗಿ ಫ್ರೈ ಮಾಡ್ಕೋತೀನಿ, ಜಾಸ್ತಿ ಏನು ಬೇಡ, ಲೈಟಾಗಿ. ಇದು ಫ್ರೈ ಆಗಿದೆ ಲೈಟಾಗಿ. ಸ್ಟವ್ ಆಫ್ ಮಾಡಿಬಿಡುತ್ತೆ ಈಗ. ಬಿಡೋದು ಮತ್ತು ಮಿಕ್ಸ್ ಮಾಡೋಕ್ಕೆ. ಇದಕ್ಕೆ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಹಳದಿನ ಹಾಕ್ಬಿಡ್ತೀನಿ, ರುಬ್ಬೋದು. ಇಲ್ಲಿ ನೋಡಿ ನನ್ನ ಮಗಳು ಭೂತ ಭೂತ, ಹಾ ಭೂತ.
ಮುಖ ತೋರ್ಸು, ಮುಖ ತೋರ್ಸು ನಿಂದು.
ಈಗ ಮಸಾಲೆನ ರುಬ್ಬಕ್ಕೆ ಹಾಕಿ ಬಂದಿದ್ದೀನಿ. ಈಗ ಒಂದು ಈರುಳ್ಳಿ ಟೊಮೆಟೊ ಎಲ್ಲ ಫ್ರೈ ಮಾಡ್ಕೊಬಿಡ್ಬ, ಚಿಕನ್ ಬೇಯಬೇಕಲ್ಲ ಅದಕ್ಕೆ. ಇಲ್ಲಿ ಈರುಳ್ಳಿ ಒಂದು ನಾಲ್ಕು ಈರುಳ್ಳಿ ತಗೊಂಡಿದ್ದೆ, ಮತ್ತು ಒಂದು ಮೂರು ಟೊಮೆಟೊ ತಗೊಂಡಿದ್ದೀನಿ, ಎರಡೇ ಹಸಿಮೆಣಸು ತಗೊಂಡಿದ್ದೀನಿ. ಜಾಸ್ತಿ ಖಾರ ಬೇಡ ಅಂತ ಸ್ವಲ್ಪ ಜಾಸ್ತಿ ಹಾಕೊಳ್ಳೋಣ ಆಯಿಲ್ನ.
ಈರುಳ್ಳಿ ಹಾಕೊಳ್ತೀನಿ. ಈರುಳ್ಳಿ ಸ್ವಲ್ಪ ಬೇಯಬೇಕಲ್ಲ. ಎಲ್ಲರೂ ಮಾಡೋ ಥರ ಚಿಕನ್ನೇ ನಾನು ಮಾಡೋದು, ಹಾಗೆ ಒಂದು ವಿಡಿಯೋ ಇರಲಿ ಅಂತ ತೋರಿಸ್ತಾ ಇರೋದು. ಚಿಕನ್ ಬೇಯಿಸುವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರೋದಿಲ್ಲ. ರುಬ್ಬುವಾಗಲೇ ನಾ ಎಷ್ಟು ಬೇಕೋ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಂಡಿಟ್ಟಿರ್ತೀನಿ. ಇದು ಒಂದು ಸ್ವಲ್ಪ ಬೇಯಲಿ, ಆದಮೇಲೆ ಟೊಮೆಟೊ ಹಸಿಮೆಣಸು ಹಸಿಮೆಣಸು ಹಾಕ್ಬಿಡುವ ಇದ್ರ ಜೊತೆಗೇನೆ. ಇಷ್ಟು ಬೇಯಲಿ. ನಮ್ಮ ಮಸಾಲೆನ ರುಬ್ಬಾಗಿದೆ ಅಂತ ನೋಡ್ಕೊಂಬರೋಣ. ಆಗಿದೆ, ಇದಕ್ಕೆ ಟೊಮೆಟೊ ಹಾಕ್ಬಿಡ್ತೇನೆ ನಾನು. ಇದು ಒಂದು ಅರ್ಧ ಬೇಯಲಿ, ಆಮೇಲೆ ಚಿಕನ್ ಹಾಕ್ಬಿಡೋಣ. ಒಂಚೂರು ರಿಲೀಸ್ ಮಾಡಿ ರಿಲೀಸ್ ಮಾಡೋದು. ಆಲ್ಮೋಸ್ಟ್ ಬೆಂದಿದೆ. ಇದಕ್ಕೆ ನಾವು ಚಿಕನ್ ಸೇರಿಸ್ಬಿಟ್ಟು ಮತ್ತೊಂದು ಸ್ವಲ್ಪ ಬೇಯಿಸ್ಬೇಕಲ್ಲ. ನಾವು ಚಿಕನ್ ಸಾರು ಮಾಡ್ತಿರುವಾಗ ನಮ್ಮ ಮಕ್ಳು ಅಡ್ವರ್ಟೈಸ್ಮೆಂಟ್ನು ನೋಡಿ ಅದಕ್ಕೊಂದು ಕಮೆಂಟ್ ಹಾಕಿ, ನಿಮ್ಮ ಮನೇಲೂ ಹೀಗೆ ಮಕ್ಕಳು ಮಾಡ್ತಾರ ಅಂತ.
ಬಾಬಾ ರೆಡಿ. ಡುಮ್ ಟುಕು ಡುಮ್ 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 ಡುಮ್. ಹ್ಮ್ ಹ್ಮ್.
ಮಸಾಲೆನ ಇದಕ್ಕೆ ಸೇರಿಸ್ಬಿಡ್ವಾ. ಹ್ಞೂ ನೋಡ್ತಾ ಇರ್ಬೋದು ನೀವು, ಚಿಕನ್ ಬೆಂದಿದೆ
ಇಬ್ರು ತಕೊಂಬನ ಇಬ್ರು ಪಾಲು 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 ಪಾಲು.
ನೋಡಿ. ನಮ್ಮದು ಒಂದೂವರೆ ಕಡಿ ಕಾಯಿ ಮಸಾಲೆ ಇಷ್ಟ ಆಗ್ಬಿಟ್ಟದೆ. ಇಷ್ಟು ಮಸಾಲೆ ಆಗಿದೆ. ನಾಳೆನೂ ಇರ್ತದಲ್ಲ ಅಂತೇಳಿ ಇಷ್ಟು ಮಾಡೋದು. ಹೆಣ್ಮಕ್ಳಿಗೆ ಅದೇ ಖುಷಿ, ನಾಳೆನೂ ಇದ್ರೆ ಖುಷಿ ಆಗ್ತದೆ. ನಾಳೆ ದೋಸೆ ಏನಾದ್ರು ಮಾಡ್ಕೊಂಡ್ರೆ ಸೈಡ್ಗೆ ಚಿಕನ್ ಸಾರಿದ್ರೆ ರುಚಿಯೋ ರುಚಿ. ಉಪ್ಪನ್ನು ನೋಡ್ಬಿಟ್ಟು ಉಪ್ಪು ಹಾಕೊಳ್ಳಿ ನೀವು ಟೇಸ್ಟ್ಗೆ, ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ನಿಮ್ಮ ನಿಮ್ಮ ಟೇಸ್ಟಿಗೆ ತಕ್ಕಂತೆ ಉಪ್ಪು ಹಾಕಿ. ನಾವು ಒಂದು ಸ್ವಲ್ಪ ಉಪ್ಪು ಹಾಕೊಂಡೆ, ಒಂಚೂರು ಚಪ್ಪಿ ಆಗಿತ್ತು ಅಂತೇಳಿ.
ಇದು ಸ್ವಲ್ಪ ಬೇಯಲಿ. ಯಾವುದು ಚಿಕನ್ ಮಸಾಲಾನ ಯೂಸ್ ಮಾಡ್ತಾ ಇಲ್ಲ ನಾನಿಲ್ಲಿ, ನಾ ಮಾಡಿದ್ದಷ್ಟೇ ಮಸಾಲ. ನೋಡಿ ಕುದೀತಾ ಇದೆ. ಅದಕ್ಕೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆ ಹಾಕಿ ಮೇಲ್ಗಡೆ ಹಾಕಿ ಇವಾಗ ಮುಚ್ಚಿಬಿಡೋದು. ಓಕೆ ಫ್ರೆಂಡ್ಸ್, ನನ್ನ ಚಿಕನ್ ರೆಸಿಪಿ ರೆಡಿಯಾಗಿದೆ. ನೀವು ಮಾಡಿಕೊಂಡು ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನಮ್ಮ ಚಾನಲ್ನ ಲೈಕ್.